ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು. ಹಾಗೆ ತನ್ನ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥ ನನ್ನ ತಂದೆ ತಾಯಿಗೆ ಅನಂತ ಕೋಟಿ ನಮಸ್ಕಾರಗಳು. ಹಾಗೂ ಜೀವನ ಶಿಕ್ಷಣ, ಆಧ್ಯಾತ್ಮಿಕ ಶಿಕ್ಷಣ ಮತ್ತು ವ್ಯಾವಹಾರಿಕ ಶಿಕ್ಷಣವನ್ನು ಕಲಿಸಿಕೊಟ್ಟಿರ್ತಕ್ಕಂಥ doctor M L M Sharath ಸರ್ಗೆ ಅನಂತ ಕೋಟಿ ನಮಸ್ಕಾರಗಳು ಮತ್ತು ನನ್ನ ಮನೆದೇವರಿಗೂ ಕೂಡ ಅನಂತ ಕೋಟಿ ನಮಸ್ಕಾರಗಳು. ಸ್ನೇಹಿತರೆ, ನಿನ್ನೆ ಒಂದು ಝೂಮ್ ಸೆಷನಲ್ಲಿ ಶರತ್ ಸರ್ ಒಂದು ಸಬ್ಜೆಕ್ಟ್ನ ತೊಗೊಂಬಂದಿದ್ರು. ಹೂ I am, ನಾನು ಯಾರು. ಆ ನಾನು ಯಾರು ಅನ್ನೋವಂಥ ಪ್ರಶ್ನೆಯಲ್ಲಿ ಇಷ್ಟು ಯಶಸ್ಸು ನಾವು ಸಿಗುತ್ತಾ ಅನ್ನೋದು ನನಗೆ ಗೊತ್ತಾಯಿತು. ನಾನು ಯಾಕೆ ಹುಟ್ಟಿದ್ದೀನಿ, ಇಂಥವ್ರ ಹೊಟ್ಟೆಲೇ ಯಾಕೆ ಹುಟ್ಟಿದ್ದೀನಿ, ನಾನು ಇವತ್ತಿನ ಸಿಚುವೇಶನ್ ಹೇಗಿದೆ, ಹಿಂದೆ ಏನಾಗಿದ್ದೆ, ಇವತ್ತು ಹೇಗಿದ್ದೀನಿ, ಮುಂದೆ ಏನಾಗಬೇಕು, ಇದನ್ನಿಷ್ಟನ್ನ ಬರೆದಿಟ್ಕೊಳ್ಳಿ, ಇದಿಷ್ಟನ್ನ ತಿಳ್ಕೊಳ್ಳಿ, ನೀವು ಮುಂದೆ ಅರ್ಧ ಯಶಸ್ಸು ಆದಂಗೆ ಅಂತ ಹೇಳಿಕೊಟ್ರು. ಇದು ಬರೀ ಎಮ್ ಎಲ್ ಎಂ ಕ್ಷೇತ್ರ ಅಷ್ಟೇ ಅಲ್ಲ, ಎಲ್ಲ ಕ್ಷೇತ್ರದವರಿಗೂ, ಎಲ್ಲ ಇಂಡಸ್ಟ್ರಿಯವರಿಗೂ, ಯಾರೆಲ್ಲ ಯಶಸ್ಸು ಬಯಸ್ತಕ್ಕಂಥ ಎಲ್ಲ ವ್ಯಕ್ತಿಗೂ ಕೂಡ ಇವರ ಒಂದು ಎಜುಕೇಷನ್, ಇವರ ಒಂದು ಜ್ಞಾನ ಬೇಕೇ ಬೇಕು. ಪ್ರತಿ ವಾರ ಬುಧವಾರ ಅಥವಾ ಮಂಗಳವಾರ ಬಂದೇ ಬರ್ತಾರೆ. ನಿಮ್ಗೆ ಯಾರೆಲ್ಲ ಲಿಂಕ್ ಕಳಿಸ್ತಾರೆ ಅವ್ರ ಹತ್ರ ನೀವು ಶೇರ್ ಮಾಡ್ಕೊಳ್ಳೋದನ್ನ ತಪ್ಪದೇ, ಎಷ್ಟೇ ಕಷ್ಟ ಆದರೂ ಕೂಡ ನೀವು ಅದನ್ನು ಅಟೆಂಡ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅವ್ರು ಅವ್ರು ಏನು ಹೇಳ್ಕೊಡ್ತಾರೆ ಅಂತ. ಇವ್ರ ಹತ್ರ ನಾನು ಇವ್ರನ್ನ ಹೇಗೆ ಅಂತಂದರೆ, ಇವರು ಕೆಲವು ಬುಕ್ಸ್ಗಳನ್ನ ಬರೆದಿದ್ದಾರೆ, ಜ್ಞಾನ ಭಂಡಾರ ಅಂತ, ರಾಮಾಯಣ, ಚಾಲುಕ್ಯ, ಮಹಾಭಾರತ ಅಂತ ಕೆಲವೊಂದು ಬುಕ್ಸ್ಗಳನ್ನ ಬರೆದಿದ್ದಾರೆ. ಅದ್ಭುತವಾಗಿದೆ ಬುಕ್ಸ್. ಯಾವುದೇ ಇಂಡಸ್ಟ್ರಿಯಲ್ಲಿ ನೀವು ಹೆಂಗಿರಬೇಕು, ಏನು ತಾಳ್ಮೆ, ನೀವು ಯಶಸ್ಸು ಆಗ್ಬೇಕಂದ್ರೆ ನೀವು ಏನೆಲ್ಲ ಮಾಡ್ಬೇಕನ್ನೋದು ಅದರಲ್ಲಿದೆ ರೀ. ಆ ಬುಕ್ಸಲ್ಲಿದೆ, ಆ ತಾಕತ್ತು ಅದರಲ್ಲಿದೆ. ಹಾಗೆಯೇ ಪೇಪರ್ ಕೂಡ ಇವಾಗ ಈ ಇಂಡಸ್ಟ್ರಿಗೆ ಪೇಪರ್ ಕೂಡ ಬಿಟ್ಟಿದ್ದಾರೆ, ಅದು ಕೂಡ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ಅದನ್ನು ಕೂಡ ತಗೊಳ್ಳಿ. ಮತ್ತು ಪ್ರತಿ ವಾರನೂ ಕೂಡ ಝೂಮ್ ಮೀಟಿಂಗ್ ಅಟೆಂಡ್ ಮಾಡದೇ ಇರಬೇಡಿ, ಎಲ್ಲರೂ ಕೂಡ ಅಟೆಂಡ್ ಮಾಡಿ ಸಾಧ್ಯವಾದರೆ, ಓಕೆನಾ? ಸೊ ಎಲ್ಲರಿಗೂ ಕೂಡ ಇವತ್ತು ಗುರುಪೂರ್ಣಿಮೆ ಹಬ್ಬ ನಾನು ಒಂದು ಹೇಳ್ತೇನೆ ಕೇಳಿ. ನಿಮ್ಮ ಯಶಸ್ಸು ಬೇಕು ಅಂತಂದರೆ, ಯಶಸ್ಸು ಬೇಕು, ದುಡ್ಡು ಬೇಕು, ದುಡ್ಡು ಬೇಕು ಅಂತಂದ್ರೆ ಆರೋಗ್ಯ ಚೆನ್ನಾಗಿರಬೇಕು, ಫ್ಯಾಮಿಲಿ ಚೆನ್ನಾಗಿರಬೇಕು, ಕುಟುಂಬದವರೆಲ್ಲರೂ ಚೆನ್ನಾಗಿರಬೇಕು, ಎಲ್ಲ ಸಮನಾದ ಸ್ಥಿತಿನಲ್ಲಿ ಹೋಗಬೇಕು ಅಂತಂದರೆ ನಿಮಗೆ ಒಬ್ಬರು ಹೇಳ್ಕೊಡೋಂಥ ಒಬ್ಬ ಗುರು ಬೇಕು. ಆ ಗುರು ಯಾರು ಹುಡುಕಿ, ನಿಮ್ಮಲ್ಲೇ ಇದ್ದಾರೆ. ಗುರು ಯಾರಿದ್ದಾರೆ ಎಲ್ಲಿ ಹುಡುಕಿ? ನನಗೆ ಸಿಕ್ಕಿದ್ದಾರೆ ಡಾಕ್ಟರ್ ಶರತ್ ಸರ್. ಇಡೀ ಏಷ್ಯಾದಲ್ಲಿ ಬ್ಯಾಟ್ರಿ ಹಾಕೊಂಡು ಹುಡುಕಿದ್ರು ಕೂಡ ಸಿಗ್ತಾ ಇರಲಿಲ್ಲ ಶರತ್ ಸರ್, ಅವ್ರು ನನಗೆ ಸಿಕ್ಕಿದ್ದಾರೆ. ನಿಮಗೆ ಯಾರು ಸಿಗ್ತಾರೆ? ನಿಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಅಥವಾ ನಿಮ್ಮ ನೆರೆಹೊರೆಯವರಾಗಿರ್ಬೋದು, ನಿಮ್ಮ ಗುರುಗಳು ಆಗಿರ್ಬೋದು, ಎಲ್ಲೇ ಆಗಿದ್ರು ಕೂಡ ಹುಡುಕಿ ಅವ್ರ ಮಾರ್ಗದರ್ಶನ ಅಂತ ನಡೀರಿ, ಯಶಸ್ಸು ಆಗಿ ಜೀವನದಲ್ಲಿ ಏನಾದರೂ ಸಾಧಿಸಿ. ಇಂಥದ್ದೇ ವೇ, ಪರ್ಫೆಕ್ಟ್ ವೇ ಹೇಳ್ಕೊಟ್ಟಿದ್ದಾರೆ. ಬರೀ ಪ್ರತಿ ತಿಂಗಳು ಕೂಡ ಅವ್ರ ಹತ್ರ ಸಾಲ, ನನಗೆ ಮಚ್ಚ ನನಗೆ ಒಂದು ಸಾವಿರ ಕೊಡು, ಎರಡು ಸಾವಿರ ಕೊಡು, ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ ಕೊಡು, ಎರಡು ಲಕ್ಷ, ಆ ಲೋನು ಈ ಲೋನು, ಇದನ್ನೆಲ್ಲ ಮಾಡೋದಕ್ಕಿಂತ ನಾನು ಯಾರು ಅಂತ ತಿಳ್ಕೊಳ್ಳಿ. ನಿಮಗೆಲ್ಲ ಪ್ರಾಬ್ಲಮ್ ದುಡ್ಡಿನಿಂದ, ಆರೋಗ್ಯದಿಂದ, ಕುಟುಂಬದಿಂದ ಪ್ರತಿಯೊಂದು ಕೂಡ ಸಾಲ್ವ್ ಸಾಲ್ವ್ ಆಗುತ್ತೆ. ಝೂಮ್ ಮೀಟಿಂಗ್ ಅಲ್ಲದೆ ಶರತ್ ಸರ್ನ ಡೈರೆಕ್ಟ್ ನೇರವಾಗಿ ಭೇಟಿ ಮಾಡಿ, ಒಂದ್ಸಲ ಒನ್ ಅವರ್ ಅವ್ರ ಹತ್ರ ಕೂತ್ಕೊಂಡು ಒಂದು ದಿನ ಡೇ ಒಂದು ಟ್ರೈನಿಂಗನ್ನು ಅಟೆಂಡ್ ಮಾಡಿ, ಅವರಲ್ಲಿ ಇನ್ನೂ ಏನೆಲ್ಲ ಮ್ಯಾಜಿಕ್ ಇದೆ, ಏನೆಲ್ಲ ವಿದ್ಯೆನ ಹೇಳ್ಕೊಡ್ತಾರೆ ಅಂತ ತಿಳ್ಕೊಳ್ಳಿ.
ಇವತ್ತು ಶರತ್ ಸರ್ ಈ ಮಟ್ಟಕ್ಕಾಗಿದೆ ಕಾರಣ ಅವರಿಗೂ ಕೂಡ ಹಲವಾರು ನೆಗೆಟಿವ್ಸ್ ಎಲ್ಲ ಬಂದಿದೆ. ಇವತ್ತು ಅವ್ರು ದುಡ್ಡು ಮಾಡೋಕ್ಕೋಸ್ಕರ ಬಂದಿಲ್ಲ, ಅವ್ರದ್ದು ಏನಾಗಿದೆ ಪ್ರಾಬ್ಲಮ್ಮು ಅದು ಆಗಬಾರ್ದು, ಜನಗಳಿಗೆ ನಾನು ಒಂದು ಸೇವೆನ ಆತ್ಮಪೂರ್ವಕವಾಗಿ ಮಾಡಿ ಮಾಡೋಣ ಅಂತ ಬಂದಿದ್ದಾರೆ. ಆದರೆ ನಾವು ಯುಟಿಲೈಸ್ ಮಾಡ್ಕೊಳ್ಳೋಣ. ನಮಗೆ ಗೊತ್ತಿಲ್ಲದೆ ಹೇಳೋಣ, ನಿಮಗೆ ಬೇಡವಾ ಬೇರೆಯವರಿಗೆ ಕಳಿಸಿ, ನೀವು ಅವರಾದ್ರೂ ಯೂಸ್ ಆಗಲಿ. ಯಾಕೆ ಅಂತಂದರೆ ನನಗೆ ಇದನ್ನು ಪ್ರಮೋಟ್ ಮಾಡಿ ಅಂತ ಅವ್ರೇನು ನನಗೇನು ಹೇಳಿಲ್ಲ, ಫೋನ್ ಮಾಡಿಲ್ಲ ಶರತ್ ಸರ್. ನಾನು ಹೇಳ್ತಾ ಇರೋದು ಇಷ್ಟೇ, ನಿಮಗೆ ಯಶಸ್ಸು ಬೇಕು ಅಂತಂದರೆ ನಿಮಗೆ ಯಾವುದೇ ಕಂಪ್ನಿಯಲ್ಲಿ ಏನೇ ಏನೇ ಮಾಡ್ಕೊಳ್ಳಿ, ಊರಲ್ಲಿ ಗ್ರಾಮೀಣ ಅಭಿವೃದ್ಧಿ ಕೃಷಿ ಮಾಡ್ತಾರೆ, ಏನಾದರೂ ಮಾಡ್ತಾರೆ, ನಿಮಗೆ ಯಶಸ್ಸು ಬೇಕಾಗಿದ್ದರೆ ಒಬ್ಬ ಗುರುನ ಇಟ್ಕೊಳ್ಳಿ. ಆ ಗುರು ಶರತ್ ಸರೇ ಆಗ್ಬೇಕಂತಿಲ್ಲ. ಯೂಟ್ಯೂಬಲ್ಲಿ ನೋಡಿಕೊಂಡು ಯಾವುದೋ ಕಲಿತು ಏನೋ ಒಂದು ಮಾಡ್ಕೊಂಡು ಅದನ್ನೇ ಹಿಂಗೆ ಹೋಗೋದಂಥದ್ದಲ್ಲ. ಅದನ್ನ ತಲೆನಲ್ಲಿ ಇವರು ಫೀಡ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಅವರು ಫೀಡ್ ಮಾಡ್ತಾರೆ ಮಕ್ಕಳಿಗೆ. ತಾಯಿ ಎದೆ ಹಾಲು ಉಣಿಸೋ ಹಾಗೆ ನಮಗೆ ಮಕ್ಕಳಿಗೆ ನಮಗೆ ಹೇಳ್ಕೊಡ್ತಾರೆ. ಅಷ್ಟು ಚೆನ್ನಾಗಿರೋಂಥ ಒಂದು ಜ್ಞಾನ ಶರತ್ ಸರ್ ಹತ್ರ ಇದೆ. ಸ್ನೇಹಿತರೆ, ಮಿಸ್ ಮಾಡ್ಕೋಬೇಡಿ. ಇವರು ಎಲ್ಲ ಕ್ಷೇತ್ರಗಳಿಗೂ ಕೂಡ ಬೇಕು, ಅದರಲ್ಲೂ ಕೂಡ ಎಮ್ ಎಲ್ ಎಂ ಕ್ಷೇತ್ರಗಳಿಗೆ ಅದ್ಭುತವಾಗಿ ಎಲ್ಲರಿಗೂ ಕೂಡ ಶರತ್ ಸರ್ ಬೇಕು. ಸೊ ಆ ಬುಕ್ಸ್ಗಳನ್ನ ತಗೊಳ್ಳಿ, ಮತ್ತು ಪ್ರತಿ ವಾರನೂ ಕೂಡ ಮೀಟಿಂಗ್ನ ಮಿಸ್ ಮಾಡದೆ ಅಟೆಂಡ್ ಮಾಡಿ ಸ್ನೇಹಿತರೆ. ಅಷ್ಟೇ ನಾನು ಹೇಳೋದು. ನೋಡಿ, ಆಮೇಲೆ ಒಂದು ಆರು ತಿಂಗಳು ಒಂದು ಟಚ್ಚಲ್ಲಿರಿ, ನಿಮಗೆ ಬೇಕಾಗಿದ್ದರೆ ಹೇಳಿ, ಅವ್ರನ್ನ ಹತ್ರ ಅಪಾಯಿಂಟ್ಮೆಂಟ್ನ ತಗೊಳ್ಳಿ, ಅವ್ರ ಹತ್ರ ಹೋಗಿ ಮೀಟ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನಿಮಗೆ ಒಬ್ಬರು ಗುರು ಸಿಗಲಿ, ನಿಮ್ಮ ಯಶಸ್ಸು ಆದಷ್ಟು ಬೇಗ ನಿಮಗೆ ಸಿಗಲಿ. Thank you so much.